ಇತ್ತೀಚೆಗೆ ಸಮಾಜದಲ್ಲಿ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸ್ ಹಾಕ್ಕೊಳ್ಳೋದು ಒಂಥರ ಶೋಕಿ ಆಗಿದೆ. ಆ ಶೋಕಿ ಹೇಗಿರುತ್ತೆ ಗೊತ್ತಾ? ಯಾವನೋ ಏನೋ ಅಂತ ಅಂದ್ಬಿಟ್ಟು ಸರ ಪಟಾಕಿ ಎಸ್ದಂಗೆ ಇಷ್ಟಿಷ್ಟು ಉದ್ದಕ್ಕೆ ಸ್ಟೇಟಸ್ ಹಾಕ್ಕೊಳ್ತಾರೆ. ಆಮೇಲೆ ಮೊಬೈಲ್ನ ಹಿಡಿದು ನೋಡೋದು, ಅವ್ನು ನೋಡಿದ್ನಾ ನೋಡಿದ್ನಾ ಅಂತ ಬೇರೆ ಟೆನ್ಷನ್. ಸ್ಟೇಟಸ್ ಅಂದರೆ ಏನು ಗೊತ್ತಾ? ನಿನ್ನ ಸ್ಟೇಟಸ್ಸು ಚೇಂಜ್ ಆಗಬೇಕು, ನಿನ್ನ ಲೆವೆಲ್ ಚೇಂಜ್ ಆಗಬೇಕು. ಆವಾಗ ನಿನ್ನ ಸ್ಟೇಟಸ್ ಅನ್ನೋದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ. ಕೆಲಸ ಕಾರ್ಯ ಇಲ್ಲ ಅಂತ ಹೇಳಿಬಿಟ್ಟು ಯಾರೋ ಏನೋ ಅಂತಾರೆ ಅಂತ ಅವನ ಮೇಲೆ ನೀನು ತೋರಿಸೋಂಥ ಕೋಪನ ನಿನ್ನ ಲೈಫ್ ಮೇಲೆ, ನಿನ್ನ ಕೆರಿಯರ್ ಮೇಲೆ, ನೀನು ಅಂದ್ಕೊಂಡಿರೋ ಗೋಲ್ ಮೇಲೆ ಯಾಕೆ ತೋರಿಸ್ತಾ ಇಲ್ಲ? ಮೊದಲು ಅದೆಲ್ಲ ಬದಲಾವಣೆ ಮಾಡ್ಕೋ. ಆವಾಗ ಹಾಕು ಸ್ಟೇಟಸ್ನ. ನೀನೇನು ಅವ್ರ ನೋಡಿದ್ರ ನೋಡಿದ್ರ ಅಂತ ನೋಡೋದು, ನೀನು ಯಾವಾಗ ಸ್ಟೇಟಸ್ ಹಾಕ್ತೀಯ ಅಂತ ಅವ್ರು ನಿನಗೋಸ್ಕರ ಕಾಯ್ತಾ ಇರ್ತಾರೆ. ಸೊ ಫಸ್ಟು ನಿನ್ನ ಸ್ಟೇಟಸ್ನ ನೀನು ಚೇಂಜ್ ಮಾಡ್ಕೋ. ಆಮೇಲೆ ಫೋನಲ್ಲಿರೋ ಸ್ಟೇಟಸ್ಸು ತಾನಾಗೇ ಚೇಂಜ್ ಆಗುತ್ತೆ.